Simple ಹುಡುಗಿ rashmika ಇತ್ತೀಚೆಗೆ ಸಿನಿಮಾವೊಂದರ ಚಿತ್ರೀಕರಣದ ವೇಳೆ ಸೆಟ್ನಲ್ಲಿ ಕಣ್ಣೀರಿಟ್ಟಿದ್ದಾರಂತೆ. ಅದು ಯಾಕೆ? ಮುದ್ದಾದ ನಗುಮೊಗದ ಚೆಲುವೆ ನಮ್ಮ ಕೊಡಗಿನ ಬೆಡಗಿ Rashmika Mandanna ಸಿನಿಮಾದಲ್ಲಿ ಅವರು ಕಣ್ಣೀರಿಡುವುದನ್ನು ನೋಡಿಯೇ ಎಷ್ಟೋ ಜನರ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಹೀಗಿರುವಾಗ ಅವರು ನಿಜ ಜೀವನದಲ್ಲಿ, ಅದರಲ್ಲೂ yajamana ಸಿನಿಮಾದ ಚಿತ್ರೀಕರಣದ ವೇಳೆ ಕಣ್ಣೀರಿಟ್ಟಿದ್ದಾರಂತೆ. ಚಂದನವನದ ರೆಬಲ್ ಸ್ಟಾರ್ ಅಂಬಿ ನಮ್ಮ ನಗಲಿ 3 ತಿಂಗಳು ಕಳೆದಿದೆ. ಅವರು ಇಲ್ಲದ ದಿನಗಳನ್ನು ಹಾಗೂ ಅವರೊಂದಿಗೆ ಕಳೆದ ಕ್ಷಣಗಳನ್ನು ಹಲವರು ನೆನಪಿಸಿಕೊಂಡಿದ್ದಾರೆ. ಹಾಗೆ ಸದ್ಯ Rashmika Mandanna ಇದೇ ಮೊದಲ ಬಾರಿಗೆ ಈ ನೋವನ್ನು ಹೊರಹಾಕಿದ್ದು, ಅಂಬಿ ನಿಧನದ ದಿನ ತಾವಿದ್ದ ಪರಿಸ್ಥಿತಿ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಹೌದು, ಹೀಗೆಂದು ಖುದ್ದು rashmika ಬಹಳ ಸಮಯದ ನಂತರ ಹೇಳಿಕೊಂಡಿದ್ದಾರೆ. ಅಂಬರೀಷರ ನಿಧನದ ಸುದ್ದಿ ಬಂದಾಗ ನಾವೆಲ್ಲರೂ yajamana ಸಿನಿಮಾದ ಹಾಡಿನ ಚಿತ್ರೀಕರಣಕ್ಕೆಂದು ವಿದೇಶಕ್ಕೆ ಹೋಗಿದ್ದೆವು. ಆಗ ಅಂಬಿ ಅವರ ನಿಧನದ ಸುದ್ದಿ ಬಂತು. ಅದು ಸುಮ್ಮನೆ ಗಾಳಿ ಸುದ್ದಿ ಇರಬೇಕು ಅಂತ ನಾವು ಸುಮ್ಮನಾಗಿದ್ದೆವು. ಆದರೆ ಅದೇ ಸುದ್ದಿ ನಿಜ ಅಂತ ಗೊತ್ತಾದಾಗ ತುಂಬಾನೇ ಬೇಜಾರಾಗಿತ್ತು. ಅರಗಿಸಿಕೊಳ್ಳಲಾಗದೆ ಅತ್ತು ಬಿಟ್ಟಿದ್ದೆ ಎಂದಿದ್ದಾರೆ rashmika. ಹೀಗೆ ಪ್ರತಿದಿನ ಅಂಬಿಯನ್ನ ಸ್ಮರಿಸೋ ಅದೆಷ್ಟೋ ಮಂದಿ ಅವರ ಅಗಲಿಕೆಯ ನೋವಲ್ಲೇ ಇದ್ದಾರೆ. ಚಿತ್ರರಂಗ ಕೂಡ ಅವರ ಅಗಲಿಕೆಯ ನೋವಿನಲ್ಲಿದೆ.
TV
Siri ನಮ್ಮ Siri mobile TV,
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 Siri TV,
Siri mobile TV,
Siri live channel,
Siri TV.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Siri TV. Subscribe ಮಾಡಿ, ಲೈಕ್ ಮಾಡಿ, ನೋಡ್ಕೊಂಡು ಮಜಾ ಮಾಡಿ.